ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಗೀತಾ ಸಾರ. ಹಿಂದೆ ಏನು ನಡೆದಿತ್ತು ಅವೆಲ್ಲ ಚೆನ್ನಾಗಿಯೇ ನಡೆದಿತ್ತು. ಈಗ ಏನು ನಡೆಯುತ್ತಿದೆ ಅವೆಲ್ಲವೂ ಚೆನ್ನಾಗಿಯೇ ನಡೆಯುತ್ತಿದ್ದಾವೆ. ಮುಂದೆ ಏನು ನಡೆಯುವುದಿದೆ ಅವೆಲ್ಲವೂ ಚೆನ್ನಾಗಿಯೇ ನಡೆಯುವ ಇದ್ದಾವೆ. ನಿಮ್ಮದು ಏನು ಹೋಯಿತೆಂದು ಅಳುವಿರಿ? ನೀವು ಏನು ತೆಗೆದುಕೊಂಡು ಬಂದಿದ್ದೀರಿ? ನೀವು ಏನಿದ್ದರೂ ಅದನ್ನು ಇಲ್ಲಿಂದಲೇ ತೆಗೆದುಕೊಂಡಿದ್ದೀರಿ. ಏನೇ ಕೊಡುವುದಿದ್ದರೂ ಇಲ್ಲಿಗೆಯೇ ಕೊಟ್ಟಿದ್ದೀರಿ. ನಿನ್ನೆ ಯಾರದ್ದೋ ಇತ್ತು, ಅದು ಇಂದು ನಿಮ್ಮದಿದೆ. ಇನ್ನು ಮುಂದೆ ಯಾರದ್ದೋ ಆಗುತ್ತದೆ.